ಈ ಥರ ಪಕ್ಷದಲ್ಲಿ ಬೆಳವಣಿಗೆಗಳು ನಡೀತಾ ಇದೆ. ಕಾರ್ಯಕರ್ತರಲ್ಲಿ ದೊಡ್ಡ ಮಟ್ಟದ ಒಂದು ಆತಂಕ ಶುರುವಾಗಿದೆ.
ಇತ್ತೀಚಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಹಿತ ಅಸಮಾಧಾನ ಆಗ್ತಾ ಇರುವಂಥದ್ದು ಸತ್ಯ. ನಾವೇನಾದ್ರೂ ಬರೀ ಏನೂ ಇಲ್ಲ ಅಂತ ಹೇಳಿದರೆ ಬೆಂಕಿ ಇರ್ಲಾರ್ದೇ ಹೊಗೆ ಆಡಲ್ಲ, ಸಣ್ಣ ಪುಟ್ಟ ಇದೆ. ಆದರೆ ಎಲ್ಲರೂ ಆ ಚೌಕಟ್ಟಿನ ಒಳಗಡೆ ಸರಿಯಾಗುವಂಥ ಸ್ಥಾನದಲ್ಲಿ ಈಗೇನು 2-3 ಗ್ರೂಪ್ ಅದಾವ ಅನ್ನುವಂಥದ್ದು ಇಂಥ ಉದಾಹರಣೆಗಳನ್ನು ಹೇಳಿದರೆ ಅದು ಸರಿ ಮಾಡುವಂಥದ್ದು ನಮ್ಮ ರಾಷ್ಟ್ರೀಯ ನಾಯಕರ ಕಡೆಯಿಂದ ಸಾಧ್ಯ ಇದೆ. ಇನ್ನು ನಮ್ಮ ಕೈ ತಪ್ಪಿ ಯಾವುದೂ ಹೋಗಿಲ್ಲ. ಆದರೆ ರಾಮುಲು ಅವರು ನಿನ್ನೆ ಪ್ರೆಸ್ ಮೀಟ್ ಮಾಡಿರುವಂಥದ್ದು, ಅಲ್ಲಿ ಟಿವಿದಲ್ಲಿ ಬಂದಿರುವಂಥ ವಿಷಯಗಳನ್ನು ನಾನು ಗಮನಿಸಿದ್ದೇನೆ. ಅವನ್ನ ಅದನ್ನು ಎಲ್ಲರೂ ಸಹಿತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅವರಿಗೆ ಚರ್ಚೆಗೆ ಕರೆದಿದ್ದಾರೆ. 100ಕ್ಕೆ 100ರಷ್ಟು ಅವರಿಗೆ ಏನು ಅಸಮಾಧಾನ ಆಗಿದೆ ಅದನ್ನು ಸರಿಪಡಿಸಿ ಅವರು ಗಟ್ಟಿಯಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇರುವಂಥವ್ರು, ನಮ್ಮ ಪಕ್ಷದ ನಾಯಕರು, ಅನುಭವ ಇರುವಂಥವ್ರು. ಒಬ್ಬರು ವಾಲ್ಮೀಕಿ ಸಮಾಜದಿಂದ ಸಾಕಷ್ಟು ಸಮಯ ಕೊಟ್ಟು ರಾಜ್ಯದ ಮೂಲೆ ಮೂಲೆಗೆ ಪಕ್ಷ ಸಂಘಟನೆ ಮಾಡಲಿಕ್ಕೆ ಅಡ್ಡಾಡಿರುವಂಥವ್ರು. ಅವರಿಂದ ನಮಗೆ 100ಕ್ಕೆ 100ರಷ್ಟು ವಿಶ್ವಾಸ ಇದೆ. ಯಾಕಂದ್ರೆ ನಾವು ಅವರು 30 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಂಥವ್ರು. ಹೀಗಾಗಿ ಅವ್ರ ಕಡೆಯಿಂದ ಏನೂ ಸಮಸ್ಯೆ ಇಲ್ಲ. ಮತ್ತು ಈ ಕಡೆ ಇನ್ನು ಇಬ್ಬರ ಹೆಸರೇನು ಹೇಳಿದರೆ ಅದು ಸಹಿತ ಈಗಾಗಲೇ ಸೂಚನೆಗಳನ್ನು ಮೇಲೆ ಕೊಟ್ಟಿದ್ದಾರೆ. ಒಂದಾಗಿ ಒಟ್ಟಾಗಿ ಬರುವಂಥ ದಿವಸದಲ್ಲಿ ಪಕ್ಷಗಳನ್ನು ಸಂಘಟನೆ ಮಾಡಿ ಇವತ್ತು ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಮತ್ತು ಯಾವುದೇ ಅಭಿವೃದ್ಧಿ ಶೂನ್ಯ ಆಗ್ತಿರುವಂಥ ಈ ರಾಜ್ಯದಲ್ಲಿ ಅದರ ಬಗ್ಗೆ ನಾವು ಯಾವ ರೀತಿ ವಿಷಯಗಳನ್ನು ಎತ್ಕೋಬೇಕು, ಅದ್ರ ಬಗ್ಗೆ ಯಾವ ರೀತಿ ಹೋರಾಟಗಳನ್ನು ಮಾಡಬೇಕು ಅನ್ನುವಂಥದ್ರ ಕಡೆ ನಾವು ಗಮನ ಹರಿಸುವಂಥದ್ದಿದೆ. ನಿಶ್ಚಿತವಾಗಿ ಬರುವಂಥ 8-10 ದಿವಸದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿರುವಂಥ ಸಣ್ಣ ಪುಟ್ಟ ಗೊಂದಲಗಳು ಸರಿ ಆಗ್ತದೆ ಅನ್ನುವಂಥದ್ದು ಹೇಳ್ತೇನೆ.
ಯಾವ ಆಧಾರದ ಮೇಲೆ ಹೇಳ್ತೀರಾ ಸರ್ ಇನ್ನು 8-10 ದಿನಗಳಲ್ಲಿ ಅಂತ? ಎಷ್ಟು ವರ್ಷ?
ನಿಶ್ಚಿತವಾಗಿ, ಯಾಕಂದ್ರೆ ಈಗಾಗಲೇ ದೊಡ್ಡವರ ಗಮನಕ್ಕೆ ಬಂದಿದೆ. ನಿನ್ನೆ ನಮ್ಮ ರಾಜ್ಯ ಉಸ್ತುವಾರಿಯವರು ಸಹಿತ ಅಗರ್ವಾಲ್ ಅವರು ಸಹಿತ ಬಂದು 1 to 1 ಆಗಿರ್ಬೋದು ಅಥವಾ ಗ್ರೂಪ್ದಲ್ಲಿರುವಂಥ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದಾರೆ. ಅದನ್ನು ವಾರ್ ಫುಟಿಂಗ್ದಲ್ಲಿ ಅವ್ರ ಚರ್ಚೆ ರಿಪೋರ್ಟ್ಗಳನ್ನು ಒಪ್ಪಿಸಿದ್ದಾರೆ. ಈಗಾಗಲೇ ಸಂಬಂಧಪಟ್ಟಂಥ ಫೋನ್ಗಳ ಮುಖಾಂತರ ಆಗಿರ್ಬೋದು, ವೈಯಕ್ತಿಕವಾಗಿ ಕರೆದು ಚರ್ಚೆ ಮಾಡಿ ಯಾವ ರೀತಿ ಸೂಚನೆಗಳನ್ನು ಕೊಡಬೇಕು ಅನ್ನುವಂಥದ್ದನ್ನು ಅವರು ವಿಚಾರವನ್ನು ಮಾಡ್ತಾರೆ.
ಸರ್, ಇವಾಗ ಯತ್ನಾಳ್ ಟೀಮ್ನ ಏನು ಉಚ್ಚಾಟನೆ ಮಾಡೋಕ್ಕೆ ಏನಾದರೂ ಇದಿದೆಯಾ ಸರ್?
ನೋಡಿ, ಏನೇ ನಮ್ಮ ವೈಯಕ್ತಿಕವಾಗಿರುವಂಥ ವಿಚಾರಗಳನ್ನು ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಸಹಿತ ಉಚ್ಚಾಟನೆ ಆಗಬಾರ್ದು. ಯಾಕಂದ್ರೆ ಈಗ ನಾವು ಎಲ್ಲ ಕಡೆ ಶಕ್ತಿ ಇದ್ದಾಗನೇ ಒಟ್ಟಾರೆ ನಾವು ಹೋರಾಟ ಮಾಡಿದಾಗ ನಾವು 110 ಸೀಟನ್ನು ತಲುಪಿದ್ದೀವಿ. ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಎಲ್ಲರೂ ಮನುಷ್ಯರ ಮೇಲೆ ತಪ್ಪು ಮಾಡುವಂಥದ್ದು ಸಹಜ. ಏನೋ ಅವ್ರ ಕಡೆನಾಗಿರ್ಬೋದು, ಈ ಕಡೆಯಿಂದ ತಪ್ಪಾಗಿರ್ಬೋದು, ಎಲ್ಲ ತಿದ್ಕೊಳ್ಳುವಂಥದ್ದಿದೆ. ಈಗ ಹೇಳಿರುವಂಥದ್ದು ಯತ್ನಾಳ್ ಅವರು ಸಹಿತ ಅನುಭವ ಇರುವಂಥವ್ರು. ಯಾಕಂದ್ರೆ ಅವರು ಸಹಿತ MP ಆಗಿದ್ದಾರೆ, MLC ಆಗಿದ್ದಾರೆ, ಇಂಡಿಪೆಂಡೆಂಟ್ ಆಗಿ ಇದ್ದಿದ್ದಾರೆ, ಆಮೇಲೆ ಕೇಂದ್ರದಲ್ಲಿ ಸಚಿವರಾಗಿರುವಂಥದ್ದು, ಪಕ್ಷದಲ್ಲಿ ಬೇರೆ ಬೇರೆ ಜವಾಬ್ದಾರಿ ತೆಗೆದುಕೊಂಡು ಕೆಲಸ ಮಾಡಿರುವಂಥವ್ರು. ಅವ್ರದ್ದು ಬೇರೆದವ್ರು ನೋಡಿದಾಗ ಅವ್ರು ತಪ್ಪು ಅನಿಸ್ಬೋದು. ವಿಜಯೇಂದ್ರ ಸಹಿತ ನಮ್ಮ ರಾಜ್ಯಾಧ್ಯಕ್ಷರು ಯಡಿಯೂರಪ್ಪನವರು 5 ದಶಕಗಳ ಕಾಲ ಈ ಪಕ್ಷವನ್ನು ಕಟ್ಟಿ ದಕ್ಷಿಣ ಭಾರತದಲ್ಲಿ ಮೊದಲನೇ ಬಾರಿಗೆ ಸರ್ಕಾರವನ್ನು ತಂದಿರುವಂಥವ್ರು ಮತ್ತು 4 ಬಾರಿ ಮುಖ್ಯಮಂತ್ರಿ ಆಗಿರುವಂಥವ್ರು. ಭಾರತೀಯ ಜನತಾ ಪಾರ್ಟಿ ಅಕೌಂಟೇ ಓಪನ್ ಆಗುವುದಿಲ್ಲ ಅಂತದನ್ನ ಖಾಲಿ ಚಕ್ರ ಕಟ್ಕೊಂಡು ಇಡೀ ರಾಜ್ಯ ತುಂಬ ಅಡ್ಡಾಡಿ ಅವ್ರು ಮಾಡಿರುವಂಥದ್ದು. ಅವ್ರ ಗಡಿ ಮನೆಯಲ್ಲೇ ವಿಜೇಂದ್ರ.